ಚನ್ನರಾಯಪಟ್ಟಣ ತಾಲೂಕು ದಂಡಿಗನಹಳ್ಳಿ ಹೋಬಳಿ ಉದಯಪುರದಲ್ಲಿರುವಂತಹ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳಿಂದ ರಕ್ತದಾನ ಶಿಬಿರ ನೆರವೇರಿತು. ರೋಟರಿ ಕ್ಲಬ್ ಹಾಗೂ ಸ್ವಯಂ ಪ್ರೇರಿತ ರಕ್ತದಾನ ಕೇಂದ್ರದ ಸಹಯೋಗದಲ್ಲಿ ನಡೆದಂತಹ ರಕ್ತದಾನ ಶಿಬಿರದಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ರಕ್ತದಾನ ಮಾಡಿದರು. ಈ ವೇಳೆ ಕಾಲೇಜಿನ ಪ್ರಾಂಶುಪಾಲ ಕುಮಾರ್, ಉಪನ್ಯಾಸಕರಾದ Ramesh, doctor Mahesh, doctor Nagendra, doctor Vinutana, Rotary ಕ್ಲಬ್ನ ಅಧ್ಯಕ್ಷ ವಿಜಯ್, ಕಾರ್ಯದರ್ಶಿ ಡಾಕ್ಟರ್ ಕುಮುದ, ರೋಟರಿ ಕ್ಲಬ್ನ ಪದಾಧಿಕಾರಿ ಜಯರಾಘವೇಂದ್ರ, ವಿದ್ಯಾರ್ಥಿಗಳು ಹಾಗೂ ಕಾಲೇಜಿನ ಉಪನ್ಯಾಸಕರು, ಸಿಬ್ಬಂದಿ ವರ್ಗ ಹಾಗೂ ಇತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮ ಕುರಿತು ಕಾಲೇಜಿನ ಪ್ರಾಂಶುಪಾಲ ಕುಮಾರ್ ಮಾತನಾಡಿದ್ದಾರೆ.
ನೀವು ಏನು ನಿರೀಕ್ಷೆ ಮಾಡಿದ್ದೀರಿ ಅದಕ್ಕಿಂತ ಹೆಚ್ಚಿನ ಪ್ರಮಾಣದ ರಕ್ತದಾನ ನಮ್ಮ ಕಾಲೇಜಿನಿಂದ ಆಗ್ತದೆ. ನಮ್ಮ ವಿದ್ಯಾರ್ಥಿಗಳಿಂದ ಹಲವಾರು ಮಕ್ಕಳಿಗೆ, ಹಲವಾರು ಜನರಿಗೆ ಅನುಕೂಲತೆ ಆಗುತ್ತೆ ಅಂತ ಹೇಳಿದಾಗ ನಾವುಗಳು ಮೊದಲ ಸ್ಥಾನದಲ್ಲಿರ್ತೇವೆ. ಇದುವರೆಗೆ ಹಲವಾರು ವಿವಿಧ ಕಾರ್ಯಕ್ರಮಗಳು ಕಾಲೇಜಿನಲ್ಲಿ ಆಯೋಜನೆ ಆಗ್ತಾ ಇರುತ್ತೆ. ನಮ್ಮ ವಿದ್ಯಾರ್ಥಿಗಳು ಸ್ವಯಂ ಪ್ರೇರಿತರಾಗಿ ಅವರೇ ವಾಲಂಟರಿಯಾಗಿ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಕಾಲೇಜಿನ ಅಕ್ಕಪಕ್ಕದ ಸ್ಥಳಗಳನ್ನು ನೋಡಿದಾಗ ಅಥವಾ ನಮ್ಮ ಕಾಲೇಜಿನ ಎನ್ವೈರ್ನ್ಮೆಂಟ್ ನೋಡಿದಂಥ ಸಮಯದಲ್ಲಿ ಅಲ್ಲಿ ಗಿಡಗಳು ಏನಿದೆ ಎಲ್ಲವನ್ನು ಸಹ ಪೋಷಣೆ ಮಾಡ್ತಿರುವಂಥ ನಮ್ಮ ವಿದ್ಯಾರ್ಥಿಗಳು. ನೀರಿರ್ಬೋದಾಗಿದೆ, ಗಿಡಗಳನ್ನು ನೆಡೋದಿರ್ಬೋದಾಗಿದೆ, ಎಲ್ಲವನ್ನು ಮಾಡ್ತಾ ಇರೋದ್ರಿಂದಾಗಿ ಕೇವಲ ಏಳು ಎಂಟು ತಿಂಗಳಲ್ಲಿ ಒಂದೊಂದು ಗಿಡಗಳು ಸುಮಾರು ಆರು ಅಡಿ ಎತ್ತರ ಬೆಳೆದಿರುವಂಥ ಗಿಡಗಳನ್ನು ನಾವು ನೋಡ್ತಾ ಇದ್ದೀವಿ. ಅಂದ್ರೆ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಲ್ಲಿ ಸ್ವಯಂ ಪ್ರೇರಿತರಾಗಿ ಎಲ್ಲ ಕಾರ್ಯಕ್ರಮಗಳು ಭಾಗವಹಿಸುವಂಥದ್ದು, ಪ್ಲಸ್ ಅದರ ಜೊತೆಗೆ ಯಶಸ್ವಿಗೊಳಿಸುವಂಥ ಕೆಲಸ ನಮ್ಮ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈಗ ತಾನೇ ರೋಟರಿ ಸಂಸ್ಥೆಯ ಒಂದು ವಿಷಯವನ್ನು ಸಹ ಹೇಳಿದ್ರು. ನಾವು ಸಹ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳನ್ನ ಇಂಥ ಸಂಸ್ಥೆಗಳಿಗೆ ತೊಡಗಿಸೋದ್ರ ಮೂಲಕ ಅವರಲ್ಲಿ ಆ, ಸ್ವಂತ ಅವರೇ ಯೋಚನೆ ಮಾಡಬೇಕಾಗಿದೆ. ಅಂದ್ರೆ ಸ್ವಯಂ ಪ್ರೇರಿತರಾಗಿ ನಾನು ಏನಾದರೂ ಸೇವೆಯನ್ನು ಮಾಡಬೇಕಾಗಿದೆ ಸಮಾಜಕ್ಕೆ ಅನ್ನೋದನ್ನ ನಾವು ಈ ಹಂತದಲ್ಲೇ ಕಲ್ಪಿಸಬೇಕಾಗಿದೆ. ಅದು ನಮ್ಮ ಕರ್ತವ್ಯವಾಗಿದೆ. ಹಾಗಾಗಿ ಅದನ್ನ ನಾವು ಮುಂದಿನ ದಿನಗಳಲ್ಲಿ ಮಾಡ್ತಾ ಮಾಡುತ್ತೇವೆ ಎಂಬುದಾಗಿ ಅವ್ರಿಗೆ ಹೇಳ್ತಾ.
ವಂದನೆಗಳನ್ನು ಕೋರುತ್ತೇನೆ. ನಿಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಕೋರುತ್ತೇನೆ. ಪ್ರಥಮ ದರ್ಜೆ ಕಾಲೇಜು ಉದಯಪುರ ಇವರಿಗೂ ಸಹ ಕಾರ್ಯಕ್ರಮದ ಪರವಾಗಿ ವಂದನೆಗಳನ್ನು ಕೋರುತ್ತೇನೆ.